ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಮೂವಿ.
ಫಸ್ಟ್ ಸಿನಿಮಾ ರಿಲೀಸ್ ಆದಾಗ ನೈಂಟಿ ಏಟ್ ರಿಲೀಸ್ ಆಗಿತ್ತು. ಅವಾಗ ನಾವು ಯಾರು ನೋಡಿರ್ಲಿಲ್ಲ. ಅವಾಗ ನಮ್ಗಿನ್ನೂ ಫೈವ್ ಇಯರ್ಸು. ಥಿಯೇಟ್ರಲ್ಲಿ ನೋಡಬೇಕು ಅನ್ನೋದು ಆಸೆ ಇತ್ತು ಅವತ್ತು, ಇವತ್ತು ಈಡೇರ್ತು. ಇದೇ ಥರ ಉಪೇಂದ್ರ ಮತ್ತು ಉಷ್ ಮೂವಿನೂ ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬೊಂಬಟ್ ಎರಡು ಸಾವಿರದ ಸಾಕು.
Movie super. ಏನ್ ಹೇಳಿದ್ರು, ರಿಯಲ್ ಓಜಿ ಉಪೇಂದ್ರ.
ಒಳ್ಳೆ ಟೈಮು, ಒಳ್ಳೆ ಫಿಲಮ್.
ಚೆನ್ನಾಗಿದೆ, ಕಲ್ಟ್ ಕ್ಲಾಸಿಕ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ಯಾರು ತೆಗಿಯಕ್ಕೆ ಆಗಲ್ಲ ಮೇಡಮ್, ನೆಕ್ಸ್ಟ್ ಬರೋದೇ ಇಲ್ಲ ಫಿಲಮ್.
ಚೆನ್ನಾಗಿತ್ತು ಮ್ಯಾಮ್. ಎಲ್ಲಾ ಹೀರೋಸು, ಎಲ್ಲಾ ಡೈರೆಕ್ಟರ್ಸು ಯಾಕೆ ಉಪೇಂದ್ರ ಅಂತಾರೆ ಅಂತ ಇವತ್ತು ಗೊತ್ತಾಯ್ತು ನನ್ಗೆ.
ಇಪ್ಪತ್ನಾಲ್ಕು ವರ್ಷ ಹಿಂದೆ ಬಂದಿರೋ ಫಿಲಮ್ಗೆ ಈ ಕ್ರೇಜ್ ಅಂದ್ರೆ ನೆಕ್ಸ್ಟ್ you I ಬರ್ತಿದೆ, ಅದ್ ನೋಡಿ ಹೆಂಗಿರುತ್ತೆ ಅಂತ.
ಈ ತರ ಮೂವೀಸು ಬರೀ ಲೆಜೆಂಡ್ಸ್ಗಳು ಮಾತ್ರ. ಈ ತರ ರೀ ರಿಲೀಸ್ ಆಗ್ತಾನೆ ಇರ್ಬೇಕು.
ವರ್ಡ್ಸ್ ಇಲ್ಲ ಅಷ್ಟೇ.
ಟೈಮ್ ಟೈಮ್ ಟ್ರಾವೆಲ್ ಮಾಡ್ದಂಗೈತೆ ನಿಜವಾಗ್ಲೂ ನೈಂಟೀಸ್. ಒಳ್ಳೆ film.
Crazy crazy movie.
Super movie madam.
ಮಾರಿ ಕಣ್ಣು ಹೋರಿ ಮ್ಯಾಗೆ, ನಮ್ಮ ಕಣ್ಣು ಉಪ್ಪಿ ಮ್ಯಾಗೆ.
ಈಗಿನ ಈಗಿನ ಕಾಲ ಕಪಲ್ಸ್ ಎಲ್ಲ ಓಯೋ ರೂಮು, ಜೀಪು, ತಾರು ಅಂತ ಲವ್ ಮಾಡ್ತೀರಾ. ರಿಯಲ್ ಲವ್ ಅಂದ್ರೆ ಈ ಫಿಲಮ್ ಅಲ್ಲಿ ತೋರಿಸಿದ್ದಾರೆ. Long time back, way back, like nineties ಅಲ್ಲೇ. ದಯವಿಟ್ಟು ಬಂದು ನೋಡಿ. True love the never ends.
Sample sir, ಇದು ಸ್ಯಾಂಪಲ್ ಇದು ಇದು ಸ್ಯಾಂಪಲ್ ಇದು. ಇನ್ನು ನೆಕ್ಸ್ಟ್ ಊರಬ್ಬ ಇದೆ ಸ್ಯಾಂಪಲ್.
ಇದು ಇಪ್ಪತ್ತೈದು ವರ್ಷದ ಹಿಂದಿನ ಸಿನಿಮಾ ಅಲ್ಲ, ಪ್ರೆಸೆಂಟ್ ಸಿನಿಮಾ ತರ ಇದೆ. ಆಕ್ಚುಲಿ ಆಗಿ ತುಂಬಾ ಆಯಾಮಗಳಿಂದ ಇದ್ ಮಾಡಿದ್ದಾರೆ ಮೇಡಮ್. ಡೈಲಾಗ್ಸ್ ಬಗ್ಗೆ ಮಾತಾಡೋದ, ಯಾವ್ದ್ರ ಬಗ್ಗೆ ಮಾತಾಡೋದು ಗೊತ್ತಾಗ್ತಾ ಇಲ್ಲ. ತುಂಬಾ ಅದೇನೋ ನಾವೆಲ್ಲ ನೈಂಟೀಸ್ ಕಿಡ್ಸ್ ಈ ಮೂವಿನ ಅಟ್ ಪ್ರೆಸೆಂಟ್ ನಾವು ಮೊಬೈಲ್ ಅಲ್ಲೆಲ್ಲ ನೋಡಿರ್ಬೋದು. ಈ ಕ್ರೇಜ್ ಇದು ಥಿಯೇಟರ್ ಅಲ್ಲಿ ನೋಡಿದ್ವಲ್ಲ, ಫುಲ್ ಗೂಸ್ ಆಗೋಗಿದೆ. ಸೂಪರ್ ಆಗಿದೆ ಮೇಡಮ್. ಉಪ್ಪಿ ಸರ್ ಆದಷ್ಟು ಬೇಗ you I ಬರ್ಲಿ, ಕಾಯ್ತಾ ಇದೀವಿ.
ಇನ್ನು ಇಪ್ಪತ್ತು ವರ್ಷ ಬಿಟ್ಟು ಮತ್ತೆ ರಿಲೀಸ್ ಆದ್ರೂ ಕೂಡ ಇದೇ ಕ್ರೇಜ್ ಇರುತ್ತೆ ಸಿನಿಮಾಗೆ. Block buster movie.
ಒಂದು ಚೂರು ಲ್ಯಾಗ್ ಇಲ್ಲ, ಒಂದು ಚೂರು ಬೋರ್ ಇಲ್ಲ, ಔಟ್ಡೇಟೆಡ್ ಅಂತ ಅನಿಸ್ತಾನೆ ಇಲ್ಲ. ಇವತ್ತಿನ ಟ್ರೆಂಡ್ ಕರೆಕ್ಟ್ ಆಗಿದೆ. ಇಪ್ಪತ್ತಾರು ವರ್ಷ ಆಯ್ತು, ಇಪ್ಪತ್ನಾಲ್ಕು ವರ್ಷ ಆಯ್ತು, ಬಟ್ ಆದ್ರೂ ಈ ರೇಂಜಿಗೆ ಇರೋದು ನಿಜವಾಗ್ಲೂ ಗ್ರೇಟು. ಊಹೆಗೂ ಮೀರಿದಂತ ಒಂದು ಸಿನಿಮಾನ ಹುಟ್ಟಾಕ ಕೆಪಾಸಿಟಿ ಇರುತ್ತ ಏಕೈಕ ದಮ್ಮಿರೋ ಡೈರೆಕ್ಟರ್ ಇಂಡಿಯಾಲಿ, ರಿಯಲ್ ಸ್ಟಾರ್ ಮೇಡಮ್. ನಾವು ಇವತ್ತು ಕತ್ತರಿಗುಪ್ಪೆಯಲ್ಲಿ ಆಮೇಲೆ ಸದಾಶಿವನಗರಲ್ಲಿ ಏನ್ ಓಡಾಡ್ತಾ ಇದಾರೆ, ಆ ಉತ್ಸವ ಮೂರ್ತಿ ಅಭಿಮಾನಿಗಳಲ್ಲ, ನಾವು ಈ ಉದ್ಭವ ಮೂರ್ತಿ ಅಭಿಮಾನಿಗಳು. ಅವತ್ತಿಂದ ಅರ್ಥ ಆಗುತ್ತಾ ಅಂತ ಕೇಳ್ತಾ ಇದ್ದೀರಾ ಮ್ಯಾಮ್? ಕಣ್ಣು ಫ್ಯೂಸ್ ಆಗೋಯ್ತು ಮ್ಯಾಮ್, ನೋಡಿ ಕಣ್ಣು ಫ್ಯೂಸ್ ಆಗೋಯ್ತು. ನೀವೆಲ್ಲ ಒಂದ್ಸತಿ ನೋಡಿ.
ಮೇಡಮ್, ಜೀವನದಲ್ಲಿ ಯಾರು ಹುಡುಗಿರಿಂದ ಮೋಸ ಹೋಗಿ ಸೂಸೈಡ್ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೋ, ಆಗ ಉಪೇಂದ್ರ ಅವ್ರ ಚಿತ್ರ ನೋಡ್ರೆ ನನ್ಗೋಸ್ಕರ ನಾನ್ ಬದುಕ್ಬೇಕು ಅಂತ ಜೀವನದಲ್ಲಿ ಉದ್ಧಾರ ಆಯ್ತಾರೆ. ಈ ಏನು ನಿಜ ರಿಯಾಲಿಟಿನ ತೋರಿಸಿರೋರು ಉಪ್ಪಿ. ಉಪ್ಪಿ ಅಂದ್ರೆ ರಿಯಾಲಿಟಿ. ಇನ್ನೇನು ಉಪ್ಪಿ ಯು ಐ ಇವಾಗ್ಲೂ ಅರ್ಥ ಆಗಿಲ್ಲ. ಮೂವಿ ನೋಡಿದ್ರು ಇವಾಗ್ಲೂ ಅರ್ಥ ಆಗಿಲ್ಲ. ಇನ್ನು ಎರಡ್ ಸಲ ನೋಡಿದ್ರು ಅರ್ಥ ಆಗಲ್ಲ.
ಎ ಅಂದ್ರೆ ನಗ್ನ ಚಿತ್ರಗಳಲ್ಲ, ನಗ್ನ ಸತ್ಯಗಳೇ A.
The director film, A film by Upendra. ಬೇರೆ ಏನ್ ಬೇಕು? ಉಪೇಂದ್ರ ಹೆಸರೇ ಸಾಕು.
ಮಾಸ್ಟರ್ ಪೀಸ್ ಮೂವೀಸ್ ಮಾಸ್ಟರೇ ಮಾಡಕ್ಕಾಗೋದು. ಆ ಮಾಸ್ಟರ್ ಉಪೇಂದ್ರ ಒಬ್ರೇ industry. A for all in one Upendra.
I am God, God is great.
Super. ಎಷ್ಟು ಸಲ ನೋಡಿದ್ರು ಬೇಜಾರೇ ಆಗಲ್ಲ.
ಮತ್ತೆ ಹತ್ತುವರೆಗೆ ಬರ್ತಾ ಇದೀವಿ ಮೇಡಮ್,
ಫಿಲಂ ತುಂಬಾ ಚೆನ್ನಾಗಿತ್ತು. ಈಗ ಉ- ಉಪ್ಪಿ ಸರ್ದು ಈಗ ಉಪ್ಪಿ ಸರ್ದು you I movie ಒಂದು ಬರ್ತಿದೆ. ಇದೇ ತರ ಚೆನ್ನಾಗಿರೋ ಮೂವೀಸ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ಸಿನಿಮಾದಲ್ಲಿ ಏನು ಅರ್ಥ ಆಗ್ಲಿಲ್ಲ, ಆದ್ರೆ ಡೈಲಾಗ್ಸ್ ಚೆನ್ನಾಗಿತ್ತು.
ಇಪ್ಪತ್ತೈದು ವರ್ಷ ಆದ್ಮೇಲೆ ಈ ತರ ಇಪ್ಪತ್ತೈದು ವರ್ಷ ಆದ್ಮೇಲೆ ಇದೇ ಕ್ರೇಜ್ ಇರುತ್ತೆ.
ಸಿನಿಮಾ ಅರ್ಥ ಇದೆ, ಆದ್ರೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಯು I ಬರ್ತಿದೆ, ಯು I ಇದಕ್ಕಿಂತ ತುಂಬಾ ಭರ್ಜರಿ ಹಿಟ್ ಆಗುತ್ತೆ. ಉಪ್ಪಿ ಅಂದ್ರೆ ಸತ್ಯ, ಉಪ್ಪಿ ಅಂದ್ರೆ ಪ್ರಜಾಕೀಯ. ಜೈ ಪ್ರಜಾಕೀಯ.
ಫಿಲಂ ರಿಲೀಸ್ ಆಗಿ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಗಿದೆ. ಇವಾಗ್ಲೂ ಕೂಡ ಸ್ಟೋರಿ ಆಗಿರ್ಬೋದು, ಆ ಸಬ್ಜೆಕ್ಟ್ ಆಗಿರ್ಬೋದು ಎಷ್ಟು ಫ್ರೆಶ್ ಅನ್ಸುತ್ತೆ. ಇಪ್ಪತ್ತಾರು ವರ್ಷ ಆದ್ಮೇಲೂ ಈ ಸ್ಟೋರಿ ಲೈನ್ ಇವ ಇವತ್ತಿಗೂ ಪ್ರಸ್ತುತ ಅನ್ಸುತ್ತೆ. ಇನ್ನ ನೂರು ವರ್ಷ ಆಗ್ಲಿ, ಇನ್ನ ಸಾವಿರ ವರ್ಷ ಆಗ್ಲಿ, ಈ ಸಿನಿಮಾ ಹೀಗೆ ಪ್ರಸ್ತುತ ಅನ್ಸುತ್ತೆ. ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಈ ಫಿಲಂ ರೀ ರಿಲೀಸ್ ಆಗಕ್ಕೆ ಯಾರ್ಯಾರು ಕಾರಣ ಆಗಿದಾರೋ ಅವ್ರೆಲ್ರಿಗೂ thanks ಹೇಳ್ತಾ, ಇನ್ನ ಒಂದೇ ಒಂದು ರಿಕ್ವೆಸ್ಟ್, ಇದೇ ತರ ಉಪೇಂದ್ರ, ಸ್ವಸ್ತಿಕ್ಕು, ಉಪ್ಪಿಟ್ಟು ಮತ್ತೆ ಸೂಪರ್ ಇಷ್ಟು ಫಿಲಂಗಳು ಆಪರೇಷನ್ ಅಂತ ಇಂದ ಹುಷಿ ಖುಷಿಯಿಂದ ಹಿಡಿದು ಎಲ್ಲಾ ಫಿಲಂಗಳು ಕೂಡ ಮತ್ತೆ ರೀ ರಿಲೀಸ್ ಮಾಡ್ಬೇಕು. ನಾವೆಲ್ಲರೂ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು. ಯಾಕಂದ್ರೆ ನಮ್ ಜನರೇಷನ್ ಅವರು ಥಿಯೇಟರ್ ನೋಡೇ ಇಲ್ಲ. ನಾನಂತೂ ಏನ ಟಿವಿಲಿ ಆಗಿರ್ಬೋದು ತುಂಬಾ ಸಲ ನೋಡಿದೀನಿ, ಮೊಬೈಲ್ ಅಲ್ಲಿ, ಟಿವಿಲಿ, ಬಟ್ ಥಿಯೇಟರ್ ನೋಡಿ ತುಂಬಾ ಖುಷಿ ಆಯ್ತು. ಸೊ ರೀ ರಿಲೀಸ್ ಮಾಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಹಂಗೆ ಒಂದೇ ಒಂದು ಉತ್ತಮ ಪ್ರಜಾಕೀಯ ಪಕ್ಷ, ಎಲ್ಲರೂ ಕೂಡ ಪ್ರಜಾಕೀಯ ಪಕ್ಷಕ್ಕೆ ಪ್ರಜಾಕೀಯ ಪ್ರಜಾಕೀಯ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಅದ್ರಲ್ಲಿರೋ ವಿಷಯಗಳನ್ನ ತಿಳ್ಕೊಂಡು ಆ ವಿಷಯಗಳನ್ನ ತಮ್ಮ ತಮ್ಮ ಕುಟುಂಬದಲ್ಲಿ, ತಮ್ಮ ತಮ್ಮ ಸ್ನೇಹಿತರ ಬಳಗದಲ್ಲಿ ಎಲ್ರಿಗೂ ಕೂಡ ತಿಳಿಸಿ ಪ್ರಜಾಕೀಯ ಪಕ್ಷಕ್ಕೆ ಆ ನೀವು ಪ್ರಚಾರ ಮಾಡೋದ್ ಬೇಡ, ವಿಚಾರಗಳನ್ನ ಪ್ರಚಾರ ಮಾಡಿ. ಎಲ್ರೂ ಕೂಡ ಎಲ್ರೂ ಕೂಡ ಎಲ್ರೂ ಕೂಡ ನಾವು ಕೂಡ ಜವಾಬ್ದಾರಿ ತಗೊಂಡು ಜವಾಬ್ದಾರಿಯಾಗಿ ಕೆಲಸ ಮಾಡೋರ್ಗೆ ಜವಾಬ್ದಾರಿ ಕೊಟ್ಟು ಜವಾಬ್ದಾರಿಯಿಂದ ಕೆಲಸ ಮಾಡಿಸ್ಕೊಳ್ಳೋಣ. ಜೈ ಪ್ರಜಾಕೀಯ.
ರಿಯಲ್ ಆಗಿ ಒಂದು ಮಾತು, ಆಲ್ರೆಡಿ ಟ್ವೆಂಟಿ ಫೋರ್ ಇಯರ್ಸ್ ಆಯ್ತು. ಎ ಫಿಲಮ್ ಮೀನ್ಸ್ ಬುದ್ಧಿವಂತರಿಗೆ, ಮತ್ತೆ ರಿಲೀಸ್ ಆಗಿರೋದು ಬುದ್ಧಿ ಅಭಿ ಮತ್ತೆ ಕ್ರೇಜು ಅಭಿಮಾನಿಗಳಿಗೆ, ರೀ ರಿಲೀಸ್ ಆಗಿರೋದು ದಡ್ಡರಿಗೆ, ಮತ್ತೆ ಎ ಫಿಲಮ್ ಕ್ರೇಜ್ಗೆ, ಅಭಿಮಾನಿ ಕ್ರೇಜ್.